ಲೋಕಸಭೆ ಮುಗ್ದಾದ್ಮೇಲೆ ಕಾಂಗ್ರೆಸ್ ಸರ್ಕಾರ ಬೀಳುತ್ತೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ.
ನನಗೆ ಹಂಡ್ರೆಡ್ ಪರ್ಸೆಂಟ್ ಬೀಳ್ತದೆ. ಅವ್ರಲ್ಲಿ ಅಸಮಾಧಾನ ಸಾಕಷ್ಟು ತುಂಬ್ಯದ. ಅನಿವಾರ್ಯವಾಗಿ ಲೋಕಸಭಾ ಚುನಾವಣೆಗೆ ಮೂಲಕ ಜಕ್ಕೊಂಡು ಹೊಂಟಾರ. ಮತ್ತು ಅವರೆಲ್ಲ ಜಗಳ ನೋಡ್ರಲ್ಲ ನೀವು, ಮೊದಲ ಫಿಫ್ಟಿ ಫಿಫ್ಟಿ ಹಚ್ಕೊಂಡ್ರೆ ಎರಡು ಮುಖ್ಯಮಂತ್ರಿಗಳು. ಈಗ ನಾವು ಎಲ್ಲರೂ ಮಾಡ್ತಾರೆ, ದಿನ ಸ್ಟೇಟ್ಮೆಂಟ್ ಅದಾವಲ್ಲ ಪೇಪರ್ದೊಳಗೆ, ಎಲ್ಲ ಪರ್ಮನೆಂಟ್ ಐದು ವರ್ಷ siddaramaiah ಅಂತ ಅವ್ರ ಮಗನೂ ಹೇಳ್ತಾನೆ, ಉಳ್ದವರು ಮಿನಿಸ್ಟ್ರು ಹೇಳ್ ಪ್ರಭಾವಿ ಮಿನಿಸ್ಟ್ರುಗಳು ಹೇಳ್ತಾರೆ ಅವರ. ಮತ್ತು dk shivakumar ತೆಗೆದ ಅವ್ರಿಗೆ ಕೊಡಂಗಿಲ್ಲ ಅನ್ನುವಂಥ ಭಾವನೆ ಆಗಿಲ್ಲ. dk shivakumar ಬೆಂಬಲಿಗರಲ್ಲಿ ಅಸಮಾಧಾನ ತುಂಬಿಕೊಂಡದ, ಯಾವಾಗ ಸ್ಫೋಟ ಆಕತಿ ನೋಡ್ಬೇಕು.
ಸ್ಫೋಟ ಆದ ದಿನ ಕಾಂಗ್ರೆಸ್ ಹೋಯ್ತು ಅಂತ.
ಹೋಗ್ತು ಹೋಯ್ತು.
ಸರ್, ಒಂದಷ್ಟು ಕೊನೆಯದಾಗಿ ನಾಯಕರುಗಳ ಹೆಸರು ಹೇಳ್ತೇನೆ, ಒಂದು ವಾಕ್ಯದಲ್ಲಿ ವಿಶ್ಲೇಷಣೆ ಮಾಡಬೇಕಾಗ್ತದೆ.
ಹ್ಞೂ
Siddaramaiah,
Siddaramaiah ಅಹಮ್ಮದ ಅವ್ರಿಗೆ ಜನರ ಬಗ್ಗೆ ಕಳ್ಕಳಿ ಇಲ್ಲ, ಒಂದು ತುಷ್ಟೀಕರಣ ರಾಜಕಾರಣ.
D K Shivakumar,
D K Shivakumar ಒಂದು ಅವ್ನಿಗೆ ಜನ ಆತಾರ, ಒಂದು ದರ್ಪದ ಆಡಳಿತ.
ಹ್ಞೂ
ಅವರು ಅವರೂ ಸಹಿತ ನೋ ಬಾಂಬ್ ಸ್ಫೋಟನೆ ಆದಾಗ ನಮ್ಮ ಸಹೋದರರು ಅಂತ ಹೇಳಿದ್ರು ಅವರು. D J Halli, K G Halli auto bomb ಸ್ಫೋಟನೆ ಆದಾಗ ಅಂದ್ರೆ ಒಂದು ಸಮುದಾಯನ ಪ್ರೀತಿ ಮಾಡುವ ಎತ್ತಿ ಹಿಡಿಯುವಂಥ ಕೆಲಸ ಮಾಡ್ತಾರೆ, ಇನ್ನೊಂದು ಸಮುದಾಯ ತುಳಿಯುವಂಥ ಕೆಲಸ.
Narendra Modi,
Narendra Modi ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಇಡೀ ದೇಶ ನನ್ನವರ ತಿಳ್ಕೊಂಡು ಕೆಲಸ ಮಾಡ್ತಾರೆ, ಅಭಿವೃದ್ಧಿ ಕೆಲಸ. ಇಡೀ ಪ್ರಪಂಚದಾಗ ಯಾವುದಾದ್ರೂ ದೇಶದ ಪ್ರಧಾನಿ ಅವ ಅವರ ಜನಪ್ರಿಯತೆ ಬೆಳೆದಿದ್ರೆ ಇಡೀ ಪ್ರಪಂಚದಾಗ ನರೇಂದ್ರ ಮೋದಿ ಪ್ರಪಂಚದಾಗ ಜನಪ್ರಿಯ ವ್ಯಕ್ತಿ ಆಗ್ಯಾರ.
Amit Shah,
Amit Shah ಅವರ ಗಟ್ಟಿ ಆಡಳಿತ, ಅವರು ತಕ್ಷಣ ನಿರ್ಧಾರ ತಗೊಂಡು ದೇಶಕ್ಕೆ ಹಿತವಾಗುವಂಥ ಆಡಳಿತ ಮಾಡ್ತಾ ಇದ್ದಾರೆ.
Umashree.
Umashree ಹೇಳೋದ್ ಬಗ್ಗೆ ನಿಮಗೆ ಗೊತ್ತದಲ್ಲ, ನಾ ಯಾಕೆ ಹೇಳ್ಬೇಕಾಗಿತ್ತು? ಇನ್ನೊಬ್ಬರ ಬಗ್ಗೆ ಮಾತನಾಡುವ ಮಾಡಂಗಿಲ್ಲ ನಾನು. ಅವ್ರು ಎಲ್ಲಿ ಅವ್ರು ಅವರು ಡ್ರಾಮಾದವರು, ಅವರಿಗೆ ಡ್ರಾಮಾ ಮಾತ್ರ ಗೊತ್ತೈತಿ. ಆ ಡ್ರಾಮಾ ತನ ಇಲ್ಲಿ ಇಲ್ಲಿ ನಡೆಸ್ತಾರೆ, ಸಿನಿಮಾದಾಗ ಹಂಗೆ ಆ್ಯಕ್ಟ್ ಹೆಂಗದಲ್ಲ ಇಲ್ಲಿ ಆ್ಯಕ್ಟ್ ಮಾಡ್ತಾರೆ ಇಷ್ಟ.
ಓಕೆ ಸರ್, ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಾಕಷ್ಟು ವಿಷಯಗಳನ್ನ ಚರ್ಚೆ ಮಾಡೋಕ್ಕೆ ತಮಗೆ ಧನ್ಯವಾದಗಳು.
ಧನ್ಯವಾದ sir, thank you thank you.
ನೋಡಿದ್ರಲ್ಲ ವೀಕ್ಷಕರೇ, ಸಾಕಷ್ಟು ವಿಷಯಗಳ ಬಗ್ಗೆ, ಅಭಿವೃದ್ಧಿ, ಲೋಕಸಭೆ ಚುನಾವಣೆಯ ಬಗ್ಗೆ, ರಾಜ್ಯ ಸರ್ಕಾರದ ಬಗ್ಗೆ ಅನೇಕ ವಿಚಾರಗಳನ್ನು ನಮ್ಮ ಜೊತೆ ಶಾಸಕರಾದಂಥ siddu savadi ಅವರು ಹೇಳ್ಕೊಂಡಿದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೋರ್ವ ಅತಿಥಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೆ ನೋಡ್ತಾ ಇರಿ Janashakti news, ಇದು ನಂಬಿಕೆಯ ವಾಸ್ತವ ರೂಪ.